ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. Samarth ಅಕಾಡೆಮಿನಲ್ಲಿ ಆಗಸ್ಟ್ 1, 2024ರಿಂದ VA, PDO, Group C non technical, FDA, SDA ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಹೊಸ ಬ್ಯಾಚ್ ಕೋರ್ಸ್ ಆರಂಭ ಆಗಿದೆ. ನಿಮಗೆ ಆಸಕ್ತಿ ಇದ್ದರೆ ಈ ಫೋನ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಈ ಬ್ಯಾಚ್ ಕೋರ್ಸು ಆಗಸ್ಟ್ 1ನೇ ತಾರೀಕು ಪ್ರಾರಂಭ ಆಗಿದೆ, ಮುಕ್ತಾಯ ಆಗೋದು ಸೆಪ್ಟೆಂಬರ್ 31ನೇ ತಾರೀಕು. ಒಟ್ಟು 70 ಗಂಟೆ ತರಗತಿ ಇರುತ್ತೆ. ತರಗತಿ ಎಲ್ಲ ಮುಕ್ತಾಯ ಆದಮೇಲೆ ಒಂದು ಮಾಕ್ ಟೆಸ್ಟ್ ಇರುತ್ತೆ. ವಿಷಯಕ್ಕೆ ಸಂಬಂಧಪಟ್ಟಂತೆ ಸೋರ್ಸ್ನ ವಾಟ್ಸಪ್ ಮೂಲಕ ಕೊಡ್ತಾರೆ. ಹಾಗೆ ಲೈವ್ ಕ್ಲಾಸ್ ಇರುತ್ತೆ 8ರಿಂದ 9 ಸಂಜೆ, ಸೋಮವಾರದಿಂದ ಶುಕ್ರವಾರ. ಲೈವ್ ಕ್ಲಾಸಿಗೆ ಬರೋಕ್ಕಾಗಲಿಲ್ಲ ಅಂದರೆ ರೆಕಾರ್ಡಿಂಗ್ ಇರುತ್ತೆ. ರೆಕಾರ್ಡಿಂಗು ಒಂದು ವರ್ಷಗಳ ಕಾಲ ನೀವು ತರಗತಿಯನ್ನು ನೋಡ್ಬೋದು. ಈ ನಂಬರ್ನ ಸಂಪರ್ಕ ಮಾಡಿದ್ರೆ ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ ಅವ್ರ ಕಡೆಯಿಂದ. ಸಮರ್ಥ ಅಕಾಡೆಮಿಯವರು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಎಲ್ರಿಗೂ ನಮಸ್ತೆ. ಕ್ಲಾಸ್ ನಂಬರ್ 532, ಶಿಥಿಲದ್ವಿತ್ವ, ಶಿಥಿಲತ್ವ, ಪದೋತ್ತಮ ಶಿಥಿಲತ್ವ ಮೂರು ಒಂದೇ, ಬೇರೆ ಬೇರೆ ಹೆಸರಿಂದ ಕರೀತಾರೆ. ಪ್ರಶ್ನೆ ಪತ್ರಿಕೆಯಲ್ಲಿ ಶಿಥಿಲದ್ವಿತ್ವ ಅಂತ ಇರುತ್ತೆ. ಕ್ಲಾಸ್ ನಂಬರ್ 531ರಲ್ಲಿ ಶಿಥಿಲದ್ವಿತ್ವ ಅಂದರೆ ಏನು, ಶಿಥಿಲದ್ವಿತ್ವವನ್ನು ಒಳಗೊಂಡಿರುವಂಥ ಪದಗಳ್ಯಾವುದು, ಈ ಎಲ್ಲ ವಿಚಾರಗಳನ್ನು ಹೇಳಿದ್ದೀನಿ. ನೀವು ಎರಡು ಥರ ಓದ್ಕೋಬೇಕಾಗುತ್ತೆ. ಒಂದು, ಯಾವ ಪದಗಳು ಶಿಥಿಲದ್ವಿತ್ವವನ್ನು ಒಳಗೊಂಡಿದ್ದಾವೆ ಅಂತ. ಆ ಪದಗಳನ್ನು ನಾನು ನಿಮಗೆ ನಿನ್ನೆ ಕ್ಲಾಸಲ್ಲಿ ತೋರಿಸಿದ್ದೀನಿ, ಮತ್ತೆ ಇನ್ನೊಂದು ಸರಿ ತೋರಿಸ್ತೀನಿ. ಶಿಥಿಲದ್ವಿತ್ವ ಹೊಂದಿರುವ ಪದಗಳು ಅಥವಾ ಶಿಥಿಲತ್ವವನ್ನು ಹೊಂದಿರುವ ಪದಗಳು, ಶಿಥಿಲತ್ವ ಪ್ರಕ್ರಿಯೆಗೆ ಒಳಪಡುವಂಥ ಪದಗಳು: ಬರ್ದಿಲ, ಗರ್ದುಗು, ಅಮರ್ದು, ಅಮರ್ದುವಳ್ಳಿ, ಅರ್ದಿದ್ ಮುತ್ತೆ, ಎರ್ದೆ, ಎರ್ದೆವಾಯ್, ಅಗಳ್ಗಳ್, ಕನರ್ಗಳ್, ನವಿರ್ಗೆ, ಕಾದಲರ್ಗಳ್, ತಾಪಸರ್ಗೆ, ಜಗುಳ್ದುಂ, ತೊಡರ್ದಪಂ, ನಿಮಿರ್ವಂ, ಅಮರ್ಗುಂ, ನುಸುಳ್ಗೆ, ಪೊಗರ್ವಟ್ಟೆ, ಕುಳಿರ್ಗಾಳಿ, ಅಮಳ್ದೊಂಗಳ್, ಅಮಳ್ಜಂತ್ರಂ. ಇವೆಲ್ಲ ಶಿಥಿಲತ್ವವನ್ನು ಒಳಗೊಂಡಿರುವಂಥ ಪದಗಳು. ಇದ್ರ ಜೊತೆಗೆ ನೀವು ಇದೇ ಪದಗಳು ಕೆಲವೊಂದು ಪದಗಳಲ್ಲಿ ಸಹಜ ಶಿಥಿಲತ್ವ ಇರುತ್ತೆ, ಕೆಲವೊಂದು ನಾಮಪದ ಶಿಥಿಲತ್ವ, ಕೆಲವೊಂದು ಕ್ರಿಯಾಪದ ಶಿಥಿಲತ್ವ. ಈ ರೀತಿ ಓದ್ಕೊಳ್ಳಿ. ಪ್ರಶ್ನೆನೂ ಆ ರೀತಿನೂ ನಿಮಗೆ ಕೇಳಿದ್ದಾರೆ. ಕೆಸರ್ಗಳ್, ಅಗಲ್ವ. ಕಾರಣ ಏನು ಅಂತ ಹೇಳಿದ್ರೆ, SDAನಲ್ಲೇ ಒಂದ್ಸರಿ ಕೇಳಿದ್ದಾರೆ, ಸಮಾಸ ಶಿಥಿಲದಿತ್ವ ಪದ ಯಾವುದು ಅಂತ. ಕುಳಿರ್ಗಾಳಿ ಸಮಾಸ ಶಿಥಿಲದಿತ್ವ. ಇದ್ರ ಬಗ್ಗೆ ನಿನ್ನೆ ಕ್ಲಾಸ್ ನಂಬರ್ 531ರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಎಲ್ಲ ನೋಡಿ.
ಬರ್ದಿಲ, ಗರ್ದುಗು, ಅಮರ್ದು, ಅಮರ್ದುವಳ್ಳಿ, ಅದಿರ್ಮುತ್ತೆ, ಎರ್ದೆ, ಎರ್ದೆವಾಯ್ ಇವೆಲ್ಲ ಶಿಥಿಲದಿತ್ವವನ್ನು ಒಳಗೊಂಡಿರ್ತಕ್ಕಂಥ ಪದ. ಈ ಪದಗಳು ಸಹಜವಾಗಿ ಶಿಥಿಲದಿತ್ವ ಹೊಂದಿವೆ. ಇವೆಲ್ಲ ಸಹಜ ಶಿಥಿಲತ್ವ. ಶಿಥಿಲತ್ವ ಸಹಜವಾಗಿ ಕಂಡು ಬರುತ್ತದೆ. ಪ್ರಶ್ನೆ ಕೇಳಬೇಕಾದ್ರೆ ಇದೇ ಲೈನ್ನ ಕೊಟ್ಟು ಕೇಳ್ತಾರೆ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಇವೆಲ್ಲ ಬಳಸ್ತಾ ಇದ್ದೀನಿ. ಈ ಪದಗಳಲ್ಲಿ ಶಿಥಿಲತ್ವ ಸಹಜವಾಗಿರುತ್ತೆ. ಇವೆಲ್ಲ ಸಹಜ ಶಿಥಿಲತ್ವ. ಅದಲ್ಲದೆ ನಾಮಪದಗಳಲ್ಲಿ ಶಿಥಿಲದಿತ್ವ, ಕ್ರಿಯಾಪದಗಳಲ್ಲಿ ಶಿಥಿಲದಿತ್ವ, ಸಮಾಸ ಪದಗಳಲ್ಲಿ ಶಿಥಿಲದಿತ್ವ. ಅಗಳ್ಗಳ್, ಕನರ್ಗಳ್, ನವಿರ್ಗೆ ಇವೆಲ್ಲ ನಾಮಪದಗಳು. ಈ ಪದಗಳಲ್ಲೂ ಶಿಥಿಲದಿತ್ವ ಕಂಡುಬರುತ್ತೆ. ಜಗುಡ್ದಂ, ತೊಡರ್ದಪಂ, ನಿಮಿರ್ವಂ, ಅಮರ್ಗಂ, ನುಸುಳ್ಗೆ ಇವು ಕ್ರಿಯಾಪದಗಳು. ಈ ಪದಗಳಲ್ಲಿ ಶಿಥಿಲದಿತ್ವ ಕಂಡುಬರುತ್ತೆ. ಪೊಗರ್ವಟ್ಟೆ, ಕುಳಿರ್ಗಾಳಿ, ಅಮಳ್ದೊಂಗಳ್, ಅಮಳ್ಜಂತ್ರಂ ಇವು ಶಿಥಿಲದಿತ್ವವನ್ನು ಒಳಗೊಂಡಿರುವಂಥ ಪದಗಳೇ. ಇವು ಸಮಾಸ ಪದಗಳು. ಎಲ್ಲ ಸಮಾಸ ಪದಗಳಲ್ಲಿ ಶಿಥಿಲದಿತ್ವ ಕಂಡುಬರಲ್ಲ, ಕೆಲವು ಪದಗಳಲ್ಲಿ ಕಂಡುಬರುತ್ತೆ. ಅವುಗಳು ಇಲ್ಲಿ ಪಟ್ಟಿ ಇದೆ. ಅದಕ್ಕೊಂದು ನಿಯಮ ಇದೆ. ಆ ನಿಯಮವೆಲ್ಲ ಬೇಡ, ನಾನು ಹೇಳ್ತಾ ಇಲ್ಲ, ನಿಮಗೆ ಬೇಕು ಅಂದರೆ ನೀವು ಓದ್ಕೊಳ್ಳಿ. ಅಲ್ಲಿ ಕೇಳೋದು ಸಮಾಸ ಪದಗಳಲ್ಲಿ ಶಿಥಿಲದಿತ್ವ ಯಾವುದು ಸಮಾಸ ಶಿಥಿಲದಿತ್ವ ಅಲ್ಲ ಹೌದು ಅಂತ. ಆ ಪ್ರಶ್ನೆಗಳನ್ನು ನಾನು ಮಾಡಿದ್ದೀನಿ, ನೀವು ಒಂದ್ಸರಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಓಕೆ, ಎಲ್ರಿಗೂ ನಮಸ್ತೆ. ಏನು ನಿಮಗೆ ಶಿಥಿಲದಿತ್ವಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಾರೆ, ಆ ರೀತಿ MCQಗಳನ್ನ ಮಾಡಿದ್ದೀನಿ, ಎಲ್ಲರೂ ಅಟೆಂಡ್ ಮಾಡಿ. ಈ ಕೆಳಕಂಡವುಗಳಲ್ಲಿ ಯಾವುದು ಶಿಥಿಲದಿತ್ವ ಪದ? 4 ಪದ ಕೊಟ್ಟಿದ್ದಾರೆ, ಅದರಲ್ಲಿ ಒಂದು ಶಿಥಿಲದಿತ್ವ ಪದ. ಆ ಟಾಪಿಕ್ನ ಓದ್ಕೊಂಡು MCQನ ಅಟೆಂಡ್ ಮಾಡಿದ್ರೆ ಪ್ರಶ್ನೆ ಯಾವ ರೀತಿ ಕೇಳ್ತಾರೆ ಅಂತ ಗೊತ್ತಾಗುತ್ತೆ, ಆಗ ನೀವು ಪರ್ಫೆಕ್ಟ್ ಆಗ್ತೀರಿ. ಪನ್ನುಳ್ಳಂ ಪೆಣ್ಣಂತೆ ಕಲ್ಲೆಲ್ಲಂ ಬರ್ದಿಲ. ನೇರವಾದಂಥ ಪ್ರಶ್ನೆ. ಈ ಕೆಳಕಂಡವುಗಳಲ್ಲಿ ಯಾವುದು ಶಿಥಿಲದಿತ್ವ ಪದ? ಬರ್ದಿಲ ಅನ್ನೋದು ಶಿಥಿಲದಿತ್ವ ಪದ. ಈ ಕೆಳಕಂಡವುಗಳಲ್ಲಿ ಯಾವುದು ಶಿಥಿಲದಿತ್ವ ಪದ ಅಲ್ಲ? ಬಾಸುಳ್ಗಳ್, ಅಗಳ್ಗಳ್, ಕನರ್ಗಳ್, ನವಿರ್ಗೆ. 4 ಪದ ಕೊಟ್ಟಿರ್ತಾರೆ. 3 ಪದ ಶಿಥಿಲದಿತ್ವವನ್ನು ಒಳಗೊಂಡಿರ್ತವೆ, ಒಂದು ಪದ ಶಿಥಿಲದಿತ್ವವನ್ನು ಒಳಗೊಂಡಿರಲ್ಲ.
ಬಾಸುಳ್ಗಳನ್ನೋದು ಶಿಥಿಲದ್ವಿತ್ವವನ್ನು ಒಳಗೊಂಡಿಲ್ಲದೆ ಇರ್ತಕ್ಕಂಥ ಪದ. ವೆರಿ ಇಂಪಾರ್ಟೆಂಟ್ ಅಂತ ನೋಟ್ ಮಾಡ್ಕೊಳ್ಳಿ. ತುಂಬ ಪರೀಕ್ಷೆಗಳಲ್ಲಿ ಅದನ್ನು ಕೊಡ್ತಿರ್ತಾರೆ. ಒಂದು ಪ್ರಶ್ನೆನೂ ಕೊಟ್ಟಿದ್ದಾರೆ ಮತ್ತು ತುಂಬ ಎಕ್ಸಾಮ್ಗಳಲ್ಲೂ ಅದನ್ನು ಕೊಡ್ತಿರ್ತಾರೆ. ಈ ಕೆಳಕಂಡವುಗಳಲ್ಲಿ ಯಾವುದು ಸಹಜ ಶಿಥಿಲದ್ವಿತ್ವ ಪದ? ನಾಲ್ಕು ಶಿಥಿಲದ್ವಿತ್ವವನ್ನು ಒಳಗೊಂಡಿರ್ತಕ್ಕಂಥ ಪದಗಳೇ ಅಥವಾ ಶಿಥಿಲತ್ವವನ್ನು ಒಳಗೊಂಡಿರುವಂಥ ಪದಗಳೇ. ಇದರಲ್ಲಿ ಸಹಜ ಶಿಥಿಲದ್ವಿತ್ವ ಪದ ಯಾವುದು? ಗರ್ದುಗು, ಪೊಗರ್ವಟ್ಟೆ, ಅಮಳ್ದೊಂಗಳ್, ಅಮಳ್ಜಂತ್ರಂ. ಇದರಲ್ಲಿ ನಾಲ್ಕು ಶಿಥಿಲದ್ವಿತ್ವ ಇದ್ದಾವೆ. ಮೂರು ಸಮಾಸ ಶಿಥಿಲದ್ವಿತ್ವ, ಒಂದು ಸಹಜ ಶಿಥಿಲದ್ವಿತ್ವ. ಪೊಗರ್ವಟ್ಟೆ, ಅಮಳ್ದೊಂಗಳ್, ಅಮಳ್ಜಂತ್ರಂ ಇವೆಲ್ಲ ಶಿಥಿಲದ್ವಿತ್ವ ಪದಗಳೇ. ಅವೆಲ್ಲವೂ ಸಮಾಸ ಶಿಥಿಲದ್ವಿತ್ವ ಪದಗಳು. ಗರ್ದುಗು ಅನ್ನೋದು ಸಹಜ ಶಿಥಿಲದ್ವಿತ್ವ. ಈ ಕೆಳಕಂಡವುಗಳಲ್ಲಿ ಯಾವುದು ಸಹಜ ಶಿಥಿಲದ್ವಿತ್ವ ಪದ ಅಲ್ಲ? ಮೂರು ಪದಗಳಿದ್ದಾವೆ, ಅವು ಸಹಜ ಶಿಥಿಲದ್ವಿತ್ವ, ಒಂದು ಸಮಾಸ ಶಿಥಿಲದ್ವಿತ್ವ. ಆದರೆ ನಾಲ್ಕು ಪದಗಳು ಶಿಥಿಲದ್ವಿತ್ವ ಇದೆ. ಮೂರು ಪದದಲ್ಲಿ ಸಹಜ ಶಿಥಿಲದ್ವಿತ್ವ, ಒಂದರಲ್ಲಿ ಸಮಾಸ ಶಿಥಿಲದ್ವಿತ್ವ. ಅಮರ್ದು, ಬರ್ದಿಲ, ಅಮರ್ದುವಳ್ಳಿ ಇವು ಸಹಜ ಶಿಥಿಲದ್ವಿತ್ವ. ಕುಳಿರ್ಗಾಳಿ ಸಮಾಸ ಶಿಥಿಲದ್ವಿತ್ವ. KPSC SDA ನಲ್ಲಿ ಈ ಪ್ರಶ್ನೆ ಕೇಳಿದಾರೆ ಒಂದ್ಸರಿ. ಕುಳಿರ್ಗಾಳಿ ಅನ್ನೋದು ಸಮಾಸ ಶಿಥಿಲದ್ವಿತ್ವ. ಪ್ರಶ್ನೆ 5, ಈ ಕೆಳಕಂಡವುಗಳಲ್ಲಿ ಯಾವುದು ಸಹಜ ಶಿಥಿಲದ್ವಿತ್ವ ಪದ ಅಲ್ಲ? ಅದಿರ್ಮುತ್ತೆ, ಎರ್ದೆ, ಕಾದಲರ್ಗಳ್, ಎರ್ದೆವಾಯ್. ಇದನ್ನು ಬರ್ಕೊಳ್ಳಿ, ಮಿಸ್ ಆಗಿದೆ.
ಕಾದಲರ್ಗಳನ್ನೋದು ಸಹಜ ಶಿಥಿಲದಿತ್ವ ಅಲ್ಲ. ಉಳಿದಂಥ ಮೂರು ಅದಿರ್ಮುತ್ತೆ, ಎರ್ದೆ, ಎರ್ದೆವಾಯ್ ಸಹಜ ಶಿಥಿಲದಿತ್ವ. ಈ ಕೆಳಕಂಡವುಗಳಲ್ಲಿ ಯಾವುದು ಸಹಜ ಶಿಥಿಲದಿತ್ವ ಪದ ಅಲ್ಲ? ಕರ್ದುಂಕು, ಬರ್ದುಂಕು, ತಾಪಸರ್ಗೆ, ಎರ್ದೆ. ನಿಮಗೆ ಈ ಪ್ರಶ್ನೆಗಳನ್ನ ಹೇಗೆ ಅಟೆಂಡ್ ಮಾಡೋದು ಅಂತ ಹೇಳಿದ್ರೆ, ನಾನಿಲ್ಲಿ ನೋಡಿ ಇಲ್ಲಿ ಕೆಸರ್ಗಳ್ ಸಮಾಸ ಶಿಥಿಲದಿತ್ವ. ಈಗ ಜಗುಳ್ದಂ, ತೊಡರ್ದಪಂ, ನಿಮಿರ್ವಂ, ಅಮರ್ಗು, ನುಸುಳ್ಗೆ ಇವು ಕ್ರಿಯಾಪದ ಶಿಥಿಲದಿತ್ವ. ಅಗಳಗಳ್, ಕನರ್ಗಳ್, ನವಿರ್ಗೆ ಇವು ನಾಮಪದ ಶಿಥಿಲದಿತ್ವ. ಇವನ್ನ ನೋಡಿಕೊಂಡು ನೀವು ಬರ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಬರ್ದಿಲಂ, ಗರ್ದುಗು, ಅಮರ್ದು, ಅಮರ್ದುವಳ್ಳಿ, ಅದಿರ್ಮುತ್ತೆ, ಎರ್ದೆ, ಎರ್ದೆವಾಯ್ ಇವೆಲ್ಲ ಸಹಜ ಶಿಥಿಲದಿತ್ವ. ಇದ್ರ ಮೇಲೆ ಮಾಡಿರ್ತಕ್ಕಂಥ ಪ್ರಶ್ನೆಗಳು. ಈ ಕೆಳಕಂಡವುಗಳಲ್ಲಿ ಯಾವುದು ನಾಮಪದ ಶಿಥಿಲದಿತ್ವ? ಅಗಳ್ಗಳ್, ಜಗುಳ್ದಂ, ತೊಡರ್ದಪಂ, ನಿಮಿರ್ವಂ. ಮೂರು ಕ್ರಿಯಾಪದ ಶಿಥಿಲದಿತ್ವ ಇದ್ದಾವೆ, ಒಂದು ನಾಮಪದ ಶಿಥಿಲದಿತ್ವ ಇದೆ. ಒಂದು ನಾಮಪದ ಶಿಥಿಲದಿತ್ವ. ಅಗಳಗಳನ್ನೋದು ನಾಮಪದ, ಇನ್ನು ಉಳಿದಂಥ ಮೂರು ಕ್ರಿಯಾಪದ. ನಾಲ್ಕರಲ್ಲೂ ಶಿಥಿಲದಿತ್ವ ಇದೆ, ಒಂದು ನಾಮಪದ ಶಿಥಿಲದಿತ್ವ, ಉಳಿದ ಮೂರು ಕ್ರಿಯಾಪದ ಶಿಥಿಲದಿತ್ವ. ಎಂಟನೇ ಪ್ರಶ್ನೆ, ಈ ಕೆಳಕಂಡವುಗಳಲ್ಲಿ ಯಾವುದು ನಾಮಪದ ಶಿಥಿಲದಿತ್ವ ಅಲ್ಲ? ಅಗಳಗಳ್, ಕನರ್ಗಳ್, ನವಿರ್ಗೆ, ಅಮರ್ಗು. ಅಗಳಗಳ್, ಕನರ್ಗಳ್, ನವಿರ್ಗೆ ಇವು ನಾಮಪದ ಶಿಥಿಲದಿತ್ವ.
ನೋಡಿ ಇಲ್ಲಿ 4 ಪದಗಳು ಶಿಥಿಲದ್ವಿತ್ವ, ಒಂದು ಮಾತ್ರ ನಾಮಪದ ಅಲ್ಲ, 3 ನಾಮಪದ. ಆ 3 ನಾಮಪದಗಳಲ್ಲಿ ಶಿಥಿಲದ್ವಿತ್ವ ಇದೆ, ಒಂದರಲ್ಲಿ ಶಿಥಿಲದ್ವಿತ್ವ ಇಲ್ಲ. ನಮಸ್ತೆ ಎಲ್ರಿಗೂ, ಎಲ್ರಿಗೂ ನಮಸ್ತೆ. ಎಲ್ಲರೂ Samarth Academy ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಎಲ್ಲ ಇದ್ರ ಬಗ್ಗೆ ತಿಳಿಸಿ. ನಿಮಗೆ ಉಪಯೋಗ ಆಗ್ತಾಯಿದೆ ಅಂದರೆ ಅವರಿಗೂ ತಿಳಿಸಿ. ಅಮರ್ಗುಮ್ ಇದು ನಾಮಪದ ಶಿಥಿಲದ್ವಿತ್ವ ಅಲ್ಲ. ಅಗಳ್ಗಳ್, ಕನರ್ಗಳ್, ನವಿರ್ಗೆ ಇವು ನಾಮಪದ ಶಿಥಿಲದ್ವಿತ್ವ. ಈ ಕೆಳಕಂಡವುಗಳಲ್ಲಿ ಯಾವುದು ಕ್ರಿಯಾಪದ ಶಿಥಿಲದ್ವಿತ್ವ? ನುಸುಳ್ಗೆ, ಪೊಗರ್ವಟ್ಟೆ, ಕುಳಿರ್ಗಾಳಿ, ಅಮಳ್ಜಂತ್ರಂ. ಇದರಲ್ಲಿ 3 ಸಮಾಸ ಪದ, ಒಂದು ಕ್ರಿಯಾಪದ. 4 ಪದಗಳಲ್ಲಿ ಶಿಥಿಲದ್ವಿತ್ವ ಇದೆ, ಒಂದು ಪದ ಕ್ರಿಯಾಪದ ಶಿಥಿಲದ್ವಿತ್ವ, ಇನ್ನು 3 ಪದ ಸಮಾಸ ಶಿಥಿಲದ್ವಿತ್ವ. ನುಸುಳ್ಗೆ ಕ್ರಿಯಾಪದ ಶಿಥಿಲದ್ವಿತ್ವ, ಪೊಗರ್ವಟ್ಟೆ, ಕುಳಿರ್ಗಾಳಿ, ಅಮಳ್ಜಂತ್ರಂ ಸಮಾಸ ಪದ ಶಿಥಿಲದ್ವಿತ್ವ. ಈ ಕೆಳಕಂಡವುಗಳಲ್ಲಿ ಯಾವುದು ಕ್ರಿಯಾಪದ ಶಿಥಿಲದ್ವಿತ್ವ ಅಲ್ಲ? ನುಸುಳ್ಗೆ, ತೊಡರ್ದಪಂ, ಕುಳಿರ್ಗಾಳಿ, ಅಮರ್ಗುಂ. ಒಂದು ಮಾತ್ರ ಸಮಾಸ ಶಿಥಿಲದ್ವಿತ್ವ, ಇನ್ನು ಉಳಿದಂಥ 3 ಕ್ರಿಯಾಪದ ಶಿಥಿಲದ್ವಿತ್ವ. ಕುಳಿರ್ಗಾಳಿ ಸಮಾಸ ಶಿಥಿಲದ್ವಿತ್ವ, ನುಸುಳ್ಗೆ, ತೊಡರ್ದಪಂ, ಅಮರ್ಗುಂ ಕ್ರಿಯಾಪದ ಶಿಥಿಲದ್ವಿತ್ವ. ಈ ಕೆಳಕಂಡವುಗಳಲ್ಲಿ ಯಾವುದು ಸಮಾಸ ಶಿಥಿಲದ್ವಿತ್ವ? 4 ಶಿಥಿಲದ್ವಿತ್ವವನ್ನು ಒಳಗೊಂಡಿರ್ತಕ್ಕಂಥ ಪದಗಳು. ಶಿಥಿಲದ್ವಿತ್ವ ಅಂದ್ರೆ ಏನು ಅಂತ ನಿಮಗೆ ಡೌಟ್ ಇದ್ರೆ ಕ್ಲಾಸ್ ನಂಬರ್ 531 ನೋಡಿ, ಅದರಲ್ಲಿ ಪೂರ್ತಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ MCQ ಮಾಡ್ತಾ ಇದ್ದೀನಿ. ಕುಳಿರ್ಗಾಳಿ ಅನ್ನೋದು ಸಮಾಸ ಶಿಥಿಲದ್ವಿತ್ವ, ನುಸುಳ್ಗೆ, ತೊಡರ್ದಪಂ, ಅಮರ್ಗುಂ ಇವು ಸಮಾಸ ಶಿಥಿಲದ್ವಿತ್ವ ಅಲ್ಲ. ಅವು ಸಹಜ ಶಿಥಿಲದ್ವಿತ್ವ ಆಗಿರ್ತವೆ, ಕ್ರಿಯಾಪದ ಶಿಥಿಲದ್ವಿತ್ವ ಆಗಿರ್ತವೆ, ನಾಮಪದ ಶಿಥಿಲದ್ವಿತ್ವ ಆಗಿರ್ತವೆ.
ಈ ಕೆಳಕಂಡವುಗಳಲ್ಲಿ ಯಾವುದು ಸಮಾಸ ಶಿಥಿಲದಿತ್ವ ಅಲ್ಲ? ನುಸುಳ್ಗೆ, ಪೊಗರ್ವಟ್ಟೆ, ಅಮಳ್ದೊಂಗಳ್, ಅಮಳ್ಜಂತ್ರಂ. ನುಸುಳ್ಗೆ ಅನ್ನೋದು ಕ್ರಿಯಾಪದ ಶಿಥಿಲದಿತ್ವ, ಪೊಗರ್ವಟ್ಟೆ, ಅಮಳ್ದೊಂಗಳ್, ಅಮಳ್ಜಂತ್ರಂ ಇವು ಸಮಾಸ ಶಿಥಿಲದಿತ್ವ. ಇಷ್ಟು MCQನ ಮಾಡಿದ್ದೀನಿ. ನನಗನ್ನಿಸ್ದಾಗೆ ನಿಮಗೆ ಶಿಥಿಲದಿತ್ವದ ಬಗ್ಗೆ ಸಾಮಾನ್ಯ ಕನ್ನಡದಲ್ಲಿ ಇಷ್ಟು ಪ್ರಶ್ನೆ ಕೇಳಿದ್ರೆ ನೀವು ಅಟೆಂಡ್ ಮಾಡ್ತೀರಾ. ಸಾಮಾನ್ಯ ಕನ್ನಡಕ್ಕೆ ಇಷ್ಟು ಸಾಕು ಅಂತಲೂ ನಾನು ಭಾವಿಸ್ತೀನಿ. ಒಂದು ವೇಳೆ ನೀವೇನಾದರೂ KSET NET, HSTR, PU college ಅಥವಾ ಅಸಿಸ್ಟೆಂಟ್ ಪ್ರೊಫೆಸರ್ ಅಥವಾ ಟೀಚರ್ ಎಕ್ಸಾಮ್ಗಳಿಗೆ ಸಿದ್ಧತೆ ನಡೆಸ್ತಾ ಇದ್ದರೆ ನೀವು ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಮೊದಲನೇ ಪ್ರಕರಣ ಇದೆ, ಸಂಜ್ಞಾ ಪ್ರಕರಣ. ಆ ಸಂಜ್ಞಾ ಪ್ರಕರಣದಲ್ಲಿ ಈ ಶಿಥಿಲದಿತ್ವದ ಬಗ್ಗೆ 4-5 ಸೂತ್ರ ಇದ್ದಾವೆ, ಅಲ್ಲಿ ಹೆಚ್ಚಿನ ವಿವರಣೆ ಸಿಗುತ್ತೆ. ಒಂದು ವೇಳೆ ಸಾಮಾನ್ಯ ಕನ್ನಡಕ್ಕೂ ನೀವೇನಾದ್ರು ಓದ್ತೀವಿ ಅಂದರೆ ಆ ಕೇಶಿರಾಜನ ಶಬ್ದಮಣಿ ದರ್ಪಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಪುಸ್ತಕಗಳನ್ನ ಬರೆದಿದ್ದಾರೆ. ಅದರಲ್ಲಿ ಮೊದಲನೇ ಪ್ರಕರಣ ಇದೆ ಸಂಜ್ಞಾ ಪ್ರಕರಣ ಅಂತ. ಆ ಸಂಜ್ಞಾ ಪ್ರಕರಣದಲ್ಲಿ ನೀವು ಓದ್ಕೊಂಡ್ರೆ ನಿಮಗೆ ಹೆಚ್ಚಿನ ಮಾಹಿತಿ ತಿಳಿಯುತ್ತೆ. ನಿಮಗೇನಾದ್ರು ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು ಟೆಕ್ಸ್ಟ್ ಮೆಸೇಜು. Samarth Academy ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಕ್ಲಾಸ್ ಕೇಳ್ತಾ ಇರೋರು ನಿಮ್ಮ ಬಲಭಾಗದಲ್ಲಿ ಹ್ಯಾಂಡ್ ರೈಸ್ ಆಪ್ಷನ್ ಇದೆ. ಆ ಹ್ಯಾಂಡ್ ರೈಸ್ ಆಪ್ಷನ್ ಇದ್ದರೆ ನನ್ನ ಜೊತೆ ನೇರವಾಗಿ ನೀವು ಮಾತಾಡ್ಬೋದು, ಅಥವಾ ನಿಮಗೇನಾದ್ರು ಡೌಟ್ ಇದ್ದರೆ ನೀವು ಫೋಟೋ ತೆಗೆದು ಕಳಿಸ್ಕೊಡ್ಬೋದು. ನನ್ನ ಟೈಮಿಂಗ್ಸ್ ಕೇಳ್ತೀರಾ, ಟೈಮಿಂಗ್ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇರುತ್ತೆ. ಹಾಗಾಗಿ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಪಿನ್ ಮಾಡಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಜಾಯ್ನ್ ಆದರೆ ಕ್ಲಾಸ್ಗಿಂತ ಮುಂಚೆ ಅಲ್ಲಿ ನಾನು ಮಾಹಿತಿನ ಹಾಕ್ತೀನಿ, ಅಥವಾ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಫ್ರೀ ಕ್ಲಾಸ್ ಇರುತ್ತೆ, ಈ ಫ್ರೀ ಕ್ಲಾಸ್ಗಳನ್ನ ಕೇಳ್ಬೋದು. ನಿಮ್ಮ PDO ಮತ್ತು VA exam ಬರೋಷ್ಟರಲ್ಲಿ ಒಂದು ಹೊಸ ಬ್ಯಾಚ್ ಕೋರ್ಸು ಆರಂಭ ಆಗಿದೆ, ಅದು ಮುಕ್ತಾಯ ಇರುತ್ತೆ. ಆಸಕ್ತಿ ಇರ್ತಕ್ಕಂಥವ್ರು ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸಾಮಾನ್ಯ ಕನ್ನಡಕ್ಕೆ ಇವತ್ತಿನ ಶಿಥಿಲದಿತ್ವಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ ಇದ್ದರೆ ನೀವು ಕೇಳ್ಬೋದು.
ಆಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಆಡಿಯೋ ಸ್ವಲ್ಪ ಜನ ಆಡಿಯೋ ಸರ್ ಕೇಳಿಸ್ತಾ ಇರಲ್ಲ ಅಂತ ಕೆಲವೊಂದು ಸರಿ ಮೆಸೇಜ್ ಮಾಡ್ತೀರಾ. ಕ್ಲಿಯರ್ ಇದೆಯಾ audio? Thank you. Okay, thank you. Next class ಯಾವಾಗಿರುತ್ತೆ ಅನ್ನೋ ಮಾಹಿತಿನ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಚಾನಲ್, ಟೆಲಿಗ್ರಾಮ್ ಗ್ರೂಪಲ್ಲಿ ಮಾಹಿತಿ ಕೊಡ್ತೀನಿ. Thank you.